ಮಹೇಶ್ ಶೆಟ್ಟಿ ತಿಮರೋಡಿ ಅಂದ ತಕ್ಷಣ ನೆನಪಾಗೋದು ಸೌಜನ್ಯ ಪ್ರಕರಣ.
ಬೇಕೇ ಬೇಕು.
ಆದರೆ ಇದೇ ತಿಮರೋಡಿಯ ಇತಿಹಾಸ ಪುಟ ಕೆಣಕುತ್ತಾ ಹೋದರೆ ಸಿಗುವ ಒಂದೊಂದು ಕತೆಗಳು, ಸಾಧನೆಗಳು ಭಯಾನಕ. ಇದರಲ್ಲಿ ಕೆಲವು ವರ್ಷಗಳ ಹಿಂದೆ ನಡೆದ ಘಟನೆಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಅಂಕೋಲದ ಚಾಲಕ ಅರ್ಜುನನ ಘಟನೆಯನ್ನು ನೀವೆಲ್ಲ ಕೇಳಿಯೇ ಇರುತ್ತೀರಿ. ಎರಡು ಸರ್ಕಾರಗಳು ಎಷ್ಟೆಲ್ಲ ಕಚ್ಚಾಟ ಪರದಾಟಗಳು ನಡೆದವು ಎಂಬುದು. ಇದೇ ರೀತಿಯ ಘಟನೆಯೊಂದು ಜನವರಿ 25, 2021ರಲ್ಲಿ ಬೆಳ್ತಂಗಡಿ ತಾಲೂಕು ಬಂಗಾರ್ಪಲ್ಕೆಯಲ್ಲಿ ನಡೆದಿತ್ತು. ಹೌದು, ಅಂದು ಗೆಳೆಯರ ಜೊತೆ ಬೆಳ್ತಂಗಡಿ ತಾಲೂಕಿನ ಮಲವಂತಿಗೆಯ ಬಂಗಾರ್ಪಲ್ಕೆ ಫಾಲ್ಸಿಗೆ ಚಾರಣೆಗೆ ಹೋದಂತಹ ಸನತ್ ಅನ್ನುವ ಯುವಕನೊಬ್ಬ ಅಲ್ಲೇ ಆದಂತಹ ಗುಡ್ಡ ಜರಿತ ದುರ್ಘಟನೆಯಿಂದ ನಾಪತ್ತೆಯಾಗಿದ್ದ. ಎಷ್ಟು ದುರ್ಗಮ ಪ್ರದೇಶವೆಂದರೆ ಅಲ್ಲಿಗೆ ಹೋಗಲು ಯಾವುದೇ ಮಾರ್ಗಗಳಿಲ್ಲ, ಯಾವುದೇ ಸರಿಯಾದ ಹಾದಿ ಇಲ್ಲ. ಹೋಗಬೇಕಾದರೆ ಹಾದಿ ಮಾಡಿಕೊಂಡೇ ಹೋಗಬೇಕು. ಅಲ್ಲಿಗೆ ಏನು ಬೇಕಿದ್ದರೂ ಹೊತ್ತುಕೊಂಡೇ ಹೋಗಬೇಕು. ಅಂಥ ಸ್ಥಳದಲ್ಲಿ ನಡೆದ ದುರ್ಘಟನೆ ಇಡೀ ಜನತೆಯನ್ನೇ ಬೆಚ್ಚಿ ಬೀಳಿಸಿತು. ಕೂಡಲೇ ಕಾರ್ಯಾಚರಣೆ ಹೇಗೋ ಆರಂಭವಾಯಿತು. ಜೊತೆಯಲ್ಲಿ ಇದ್ದ ಗೆಳೆಯರ ಮಾಹಿತಿಯಂತೆ ಕಾರ್ಯಾಚರಣೆ ಪ್ರಾರಂಭಿಸಲಾಯಿತು. ಅಗ್ನಿಶಾಮಕ ದಳ, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಊರವರು, ರಾಜಕೀಯ ನಾಯಕರು, ಸಂಬಂಧಿಕರು, ಗೆಳೆಯರು ಎಲ್ಲರ ಬೆಂಬಲದೊಂದಿಗೆ ಕಾರ್ಯಾಚರಣೆ ನಡೆಸಿದರು. ಸನತ್ ಅನ್ನುವ ನತದೃಷ್ಟ ಯುವಕನ ಮೃತದೇಹ ಸಿಗಲೇ ಇಲ್ಲ. ಒಂದಲ್ಲ, ಹಲವು ವಾರಗಳು ಹಲವು ರೀತಿಯ ಹಲವು ಇಲಾಖೆಗಳು ಕಾರ್ಯಾಚರಣೆ ಮಾಡಿದರೂ ಮೃತದೇಹ ಸಿಗಲಿಲ್ಲ. ಸ್ವತಃ ಜಿಲ್ಲಾಧಿಕಾರಿಯೇ ಬಂದು ಅವರ ಸಮ್ಮುಖದಲ್ಲಿ ಕಾರ್ಯಾಚರಣೆ ಮಾಡಿದರೂ ಮೃತದೇಹ ಪತ್ತೆ ಇಲ್ಲ. ಕೊನೆಗೂ ಜಿಲ್ಲಾಡಳಿತ ಮತ್ತು ಎಲ್ಲ ಇಲಾಖೆಗಳು ಅವನು ಅಲ್ಲಿ ಇಲ್ಲವೇ ಇಲ್ಲ ಅನ್ನುವ ನಿರ್ಧಾರಕ್ಕೆ ಬಂದು ಕೈಚೆಲ್ಲಿ ಕಾರ್ಯಾಚರಣೆ ನಿಲ್ಲಿಸಿದರು. ಅದಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿಗೆ ಯಾರೋ ಅಣ್ಣ, ಅವನು ನಮ್ಮ ಹುಡುಗ ಅಂದುಬಿಟ್ಟರು. ಅಷ್ಟೇ, ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನುವ ಛಲದಂಕ ಮಲ್ಲ ತನ್ನ ಬೆಂಬಲಿಗರೊಂದಿಗೆ ಬೃಹತ್ ಬೆಟ್ಟದ ಕಡೆಗೆ ಧಾವಿಸಿದರು. ಯಾರದೋ ಕರುಳಕುಡಿ, ಯಾರದೋ ನೋವು, ಯಾರದೋ ಬೇಸರ, ಅದನ್ನೆಲ್ಲ ತನ್ನದೇ ಎಂದುಕೊಂಡು ಮುನ್ನಡೆದರು. ತಿಮರೋಡಿಗೆ ತನ್ನ ಬೆಂಬಲಿಗರೊಂದಿಗೆ ಘಟನಾ ಸ್ಥಳಕ್ಕೆ ಮುಟ್ಟಲು ಕನಿಷ್ಠ ಅರ್ಧ ದಿನವಾದರೂ ದಿನಾಲು ಬೇಕು. ಬರೋಬ್ಬರಿ 22 ದಿನ. ಅದಲ್ಲದೆ ಎಲ್ಲವನ್ನು ಹೊತ್ತುಕೊಂಡೇ ಹೋಗಬೇಕು. ಎಲ್ಲರೂ ಕಾರ್ಯಾಚರಣೆಯಿಂದ ಹಿಂದೆ ಸರಿದರು. ಮಹೇಶ್ ಶೆಟ್ಟಿ ತಿಮರೋಡಿ ಹಿಂದೆ ಸರಿಯಲೇ ಇಲ್ಲ. ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ, ಜೆಸಿಬಿ ಬರಲು ದಾರಿ ರೂಪಿಸಿದ್ದು ಕೂಡ ತಿಮರೋಡಿಯ ಬಲಿಷ್ಠ ತಂಡ.
ತಿಮರೋಡಿಗೆ ಅಷ್ಟು ಸಾಕಿತ್ತು. ಬರೋಬ್ಬರಿ 22 ದಿನದವರೆಗೆ ಕತ್ತಿ, ಸುತ್ತಿಗೆ, ಚಮ್ಮಟೆ, ರಾಡ್, ಹಾರೆ, ಪಿಕ್ಕಾಸಿ ಅನ್ನುವ ಸಾಧಾರಣ ಆಯುಧದಿಂದಲೇ ತನ್ನ ಬಲಿಷ್ಠ ಬಾಹುವನ್ನು ಬಳಸಿ ಅದೆಷ್ಟೋ ಬಂಡೆಗಳನ್ನು ಹೊಡೆದು ಅದರ ಅಡಿಯಲ್ಲಿ ಹುದುಗಿ ಹೋದ ಸನತ್ ಮೃತದೇಹವನ್ನು ಮೇಲಕ್ಕೆತ್ತಿಯೇ ಬಿಟ್ಟಿದ್ದರು. ಜಿಲ್ಲಾಡಳಿತ, ಜಿಲ್ಲಾಧ್ಯಕ್ಷರು, ತಹಶೀಲ್ದಾರರು, ಅಧಿಕಾರಿಗಳು, ಇಲಾಖೆಗಳು, ಊರವರು, ಸಂಬಂಧಿಕರು, ರಾಜಕಾರಣಿಗಳು, ಅಷ್ಟೇ ಯಾಕೆ, ಸ್ವಂತ ಮನೆಯವರೇ ಸನತ್ ಜೀವಂತ ಬಿಡಿ, ಕನಿಷ್ಠ ಮೃತದೇಹದ ಆಸೆಯನ್ನು ಕೂಡ ಬಿಟ್ಟಿದ್ದರು. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನುವ ಜೀವವೊಂದು ಅಷ್ಟೊಂದು ಸುಲಭದಲ್ಲಿ ಸೋಲೊಪ್ಪಿಕೊಳ್ಳಲು ತಯಾರಿರಲಿಲ್ಲ. ತನ್ನ ಭರವಸೆಯ ಬಾಹುಗಳೇ ಆ ವ್ಯಕ್ತಿಗೆ ಶಕ್ತಿ, ತನ್ನ ಮೆದುಳುಗಳೇ ಆ ವ್ಯಕ್ತಿಗೆ ಆಯುಧ, ತನ್ನ ಬೆಂಬಲಿಗರೇ ಆ ವ್ಯಕ್ತಿಗೆ ಸೈನಿಕರು. ಅಂದು ಕಲ್ಲು ಬಂಡೆಗಳೇ ಆ ವ್ಯಕ್ತಿಗೆ ಶತ್ರುಗಳಾಗಿದ್ದವು. ಅಂತೂ ಇಂತೂ 22 ದಿನಗಳ ಆ ಯುದ್ಧವನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಗೆದ್ದು ಬೀಗಿದರು.